ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರದು ನಾಷ್ಟ ಆಯ್ತೇನ್ರಿ? ನಮ್ಮದು ಆಯ್ತು ನೋಡ್ರಿ ನಾಷ್ಟ. ಇವತ್ತು ನಮ್ಮ ಗಂಗಾ ಮಸ್ತ್ ಪೈಕಿ ಪಡ್ಡು ಮಾಡಿದ್ಲು, ತಿಂದು ನಮ್ಮ ಮನೆಯವ್ರದೊಂದು ಅಂಗಿ ಇತ್ರಿ, ಬಗ್ಲ ಸ್ವಲ್ಪ ಹೊಲಿಗೆ ಬಿಚ್ಕೊಂಡ ಹೊಲಿ ಹೊಲಿ ಅಂತ ಹೇಳಕತ್ತು ಒಂದು ವಾರ ಆಯ್ತ್ರಿ. ಅದಕ್ಕೆ ಇವತ್ತು ಏನಾರ ಯಾಕಾಗ್ಲಿ ಹೊಲ್ದ ಬಿಡೋಣ ಅಂತ ಕೂತೀನಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋನ ಚಾಲು ಮಾಡೋಣ. ಚಾಲು ಮಾಡೋದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಿ, ದಯವಿಟ್ಟು ಸರ್ಪ್ರೈಸ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಫ್ರೆಂಡ್ಸ್, ನಿಮ್ಮ ಮನೇಲಿ ಇವತ್ತು ಏನು ಸಾರು ಮಾಡಿದ್ದೀರಾ ಕಾಮೆಂಟ್ ಮೂಲಕ ತಿಳಿಸಿ ಆಯಿತಾ. ಇವತ್ತು ನಾನು ಟೊಮೆಟೊ ಸಾರು ಮಾಡ್ತಾ ಇದ್ದೀನಿ ನೋಡ್ರಿ. ಅನ್ನ ಆಗೈತೆ, ಇವಾಗ ಟೊಮೆಟೊ ಒಗ್ಗರಣೆ ಕೊಟ್ಟು ಟೊಮೆಟೊ ಸಾರು ಮಾಡೋದೊಂದೇ ಬಾಕಿ. ಟೊಮೆಟೊ ಸಾರು ಅಂದ್ರೆ ಅರ್ಜೆಂಟಿಗೆ ಆಗೋದು ನೋಡ್ರಿ. ಹ್ಞೂ, ಸಾಕಿಷ್ಟು ಟೊಮೆಟೊ ಅರ್ಧ ಎತ್ತಿಡ್ತೀನಿ. ಬೆಳ್ಳುಳ್ಳಿ ಸುಲ್ಕೊಂಡು ಜಜ್ಜಿ ಮೊದಲು ಸಾರು ಮಾಡಿಬಿಡ್ತೀನಿ ಬೇಗ ಬೇಗ. ಮತ್ತು ಮಾವ ಬಂದರೆ ಊಟ ಕೇಳ್ತಾರೆ. ಗಂಗಾ, ಗಂಗಾ, ಹಾಂ ರೀ ಅತ್ತೆ, ಬಂದೆ. ಏನು ಮಾಡತ್ತಿ? ಒಂಚೂರು ನಂಗೆ ಸೂಜಿ ದಾರ ಕೊಟ್ಟೋಗ್ಬಾ, ನಿಮ್ಮ ಮಾವನ ಅಂಗಿ ಬಗ್ಲಾಗ ಸ್ವಲ್ಪ ಅರ್ಧೈತಂತ. ಕುತ್ಕೊಂಡು ಏನು ಮಾಡೋಣ, ಅದನ್ನಾದ್ರೆ ಹೊಲಿತೀನಿ. ಈ ಹಾಳಾದ ಮೊಣಕಾಲು ನೋವಿಗೆ ಎದ್ದು ಓಡಾಡಕ್ಕೆ ಆಗವಲ್ ನನಗೆ. ಅತ್ತೆ, ಇದು ತಗೊಳ್ರಿ ದಾರ. ಮೊದ್ಲ ಕಾಲು ನೋವು ಅಂತೀರಿ, ಅದು ಹಂಗೆ ಇಡ್ರಿ, ನಾನು ಹೊಲಿತೀನಿ. ಅನ್ನ ಮಾಡಾಗೈತೆ, ಟೊಮೆಟೊ ಸಾರೊಂದು ಮಾಡಿದ್ರೆ ಮುಗೀತು, ಬಂದು ಹೊಲಿತೀನಂತ. ಇಲ್ಲ, ಎದ್ದು ಓಡಾಡಿದ್ರೆ ಅಷ್ಟು ಸ್ವಲ್ಪ ಮೊಣಕಾಲು ನೋವು ಬರ್ತೈತೆ, ಕುಂತ್ ಕುಂತ್ ಬೇಜಾರಾಗ್ತೈತೆ ನನಗೆ. ಮತ್ತೆ ಅದಕ್ಕೆ ಇದು ಹಂಗೇನಾದ್ರೆ ಹೊಲಿತೀನಿ. ಒಂಚೂರು ಸೂಜಿಗೆ ದಾರ ಏರ್ಸ್ಕೊಟ್ಟು ಹೋಗಿ, ನನ್ನ ಕಣ್ ಕಾಣಿಸಲ್ಲ ಏನಿಲ್ಲ ಮೊದ್ಲು. ಸರಿ ಕೊಡ್ರಿ, ಏರ್ಸ್ಕೊಡ್ತೀನಿ. ನನ್ನ ಮಾತು ಎಲ್ಲಿ ಕೇಳ್ತೀರಿ ನೀವು? ಎಷ್ಟು ಸಲ ಹೇಳಿನಿ ಸ್ವಲ್ಪ ವಿಶ್ರಾಂತಿ ತಗೊಳ್ರಿ. ಆದರೂ ಹೊಲದ ಕೆಲಸ ಅದು ಇದು ಅಂತ ಮಾಡ್ತಾನೆ ಇರ್ತೀರ. ಕೆಲಸ ಮಾಡಿರೋ ಕೈಗಳು ಸುಮ್ಮನೆ ಕುಂದ್ರಕ್ಕೂ ಆಗಲ್ಲ ನಿಮ್ಗೆ. ಕೊಡ್ರಿ ದಾರ, ಎರಡು ಪದ್ರೆ ಮಾಡಿ ಏರ್ಸ್ ನೋಡಿ, ಹೊಲಿಗೆ ಬಿಗಿಯ ಕುತ್ಕೋತಾವ. ಹ್ಞೂ ಸರಿ ಆಯ್ತು ರೀ, ಇದು ತಗೊಳ್ರಿ ಅತ್ತೆ. ಇಲ್ಲಾಂದ್ರೆ ಹಂಗೆ ಕೊಡ್ರಿ, ಇಲ್ಲಿ ಹೊಲ್ದು ಕೊಟ್ಟ ಹೋಗ್ತೀನಿ. ಇಲ್ಲ, ನಾನು ಹೊಲಿತೀನಿ, ಕುಂತ ಏನು ಮಾಡಲಿ? ನೀನು ಹೋಗಿ ಬೇಗ ಸಾರು ಮಾಡು. ಮತ್ತು ನಿಮ್ಮ ಮಾವ ಇವತ್ತು ಹೊಲಕ್ಕೆ ಹೋಗಿಲ್ಲ ಏನಿಲ್ಲ, ಹನ್ನೆರಡು ಗಂಟೆ ಆದರೆ ಸಾಕು ಹೊಟ್ಟೆ ಹಸು ಅಂತ ಬರ್ತಾರೆ ನೋಡು. ಹ್ಞೂ ಸರಿ ಆಯ್ತು ತಗೋರಿ. ಗಿರ್ಜಕ್ಕ, ಏನು ಮಾಡತ್ತಿ? ಓ ಬಾ ಸುಶೀಲಾ. ಏನು ಇಲ್ಲ ನೋಡಿ, ನಮ್ಮ ಮನೆಯವ್ರದ್ದು ಅಂಗಿ ಹೊಲಿತಿದ್ನಿ. ಅಂದಾಗ ಇದ್ಯಾರ ಪಾಪು ಎತ್ಕೊಂಡು ಬಂದಿ? ಮನ್ಯಾಗ ಟೊಮೆಟೊ ಖಾಲಿ ಆಗಿದ್ವು, ಅದಕ್ಕೆ ಟೊಮೆಟೊ ಇಸ್ಕೊಂಡು ಬರಕ್ಕೆ ಸರೋಜ ಮನೆಗೆ ಹೋಗಿದ್ನಿ. ಅಲ್ಲಿ ನಿನ್ನೆ ಅವ್ರ ತಂಗಿ ಅದು ಬಂದಿದಾರಂತ. ಈ ಹುಡುಗಿ ಅವ್ರ ಅಮ್ಮಗೆ ಒಟ್ಟ ತಿನ್ನಕ ಬಿಡ್ತಿರ್ಲಿಲ್ಲ, ಹಾಲು ಕುಡಿತೈತೇನೋ ಪಾಪ. ಟೊಮೆಟೊ ಇಲ್ಲ ಅನ್ಲು ಸರೋಜಿ. ಮತ್ತು ನಿಮ್ಮ ಮನೆ ನೆನಪಾಯ್ತು, ಹೆಂಗೋ ಬರ್ತಿದ್ನಲ್ಲ ನಾಷ್ಟ ಮಾಡ್ರಿ ನೀವು ಅಂತ ಈ ಹುಡುಗಿ ಎತ್ಕೊಂಡು ನಿಮ್ಮ ಮನೆಗೆ ಬಂದಿ ನೋಡು. ಹೌದೇನು, ಚಲೋ ಆಯ್ತು ಬಿಡು. ಪಾಪ ಅವಕ್ಕೆ ಏನು ಗೊತ್ತಾಗ್ತೈತೆ, ಹಾಲು ಕುಡಿಯೋ ಮಕ್ಕಳು ಅವ್ರ ಅಮ್ಮಗೆ ಉರ್ಸ್ಕೊಂಡು ತಿಂತಾವ. ದೊಡ್ಡವರಾಗೋರ್ಗು ಏನು ಮಾಡೋಕ್ಕಾಗಲ್ಲ ಮತ್ತೆ. ಓಯ್ ಓಯ್ ಪಾಪು, ಬಾ ಬಾ.
ಓಯ್, <laughs> ಅಂಬೆಗಾಲಲ್ಲಿ ಹೋಗಕ್ ಬರಲ್ಲೇನೋ ಇನ್ನು. ನೋಡಿ ಹೆಂಗ್ ಮಾಡ್ತೈತಿ. ಎಷ್ಟು ತಿಂಗಳಾಗೈತಂತೆ? ನಂಗೂ ಗೊತ್ತಿಲ್ಲ ಗಿರ್ಜಕ್ಕ, ನಾನೇನು ಕೇಳಿಲ್ಲ. ಇವಾಗ ಬೆಳಗ್ಗೆ ಆದ್ರೆ ಹೋಗಿದ್ನೆಲ್ಲ, ಒಂದು ಐದಾರು ತಿಂಗಳಲ್ಲಿ ಐತೇನು. ಕೆಳಗೆ ಕಲ್ಲು ತಣ್ಣಗಿದಾವ. ಮತ್ತು ಪಾಪುಗ ನೆಗಡಿ ಗಿಗಡಿ ಆಗಿತ್ತು. ಇಲ್ಲಿ ಚಾಪೆ ಮೇಲೆ ಬಾ ಸುಶೀಲ. <laughs> ಅಷ್ಟೇನು ತಣ್ಣಗಿಲ್ಲ ಬಿಡಕ್ಕ, ನಮ್ಗೇನಾಗಲ್ಲ. ಈ ಹುಡುಗಿಗಷ್ಟೇ ಅಲ್ಲಿ ಕುಂದ್ರಸ್ಕೊಂಬತ್ತೆ ಹಾಕ್ಬೇಕು. ಓಯ್ ಪಾಪು ಬಾ, ಓನ್ ಮಾಡತ್ತಿ ಗುಂಡಿ. ನೋಡ್ ಪಿಳಿ ಪಿಳಿ ಹೆಂಗ್ ನೋಡ್ತೈತೆ ನನಗ. ಕೂರ್ಲು ನೋಡವ ಹೆಂಗಿದಾವ, ಜವಳ ತಗ್ಸಿಲ್ಲೇನೋ ಇನ್ನು ಇನ್ನು ಇವಾಗ ಜುಟ್ಟು ಹಾಕಂಗಿದಾವ. ಓಯ್, ಬಿಸ್ಕೆಟ್ ತಿಂತೀನಿ ನೀನು? ಹೌದಾ? ಓನ್ ಮಾಡತ್ತಿ? ಇಲ್ಲೇ ಇರ್ತೀನಿ ಮನ್ಯಾಗ. ನಮ್ಮ ಪುಟ್ಟಿ ಇದ್ದಿದ್ರ ಊರು ತುಂಬ ಅಡ್ಡಾಡ್ಸ್ಬಿಡ್ತಿದ್ಲು ನೋಡಿ. ಸಣ್ಣ ಪಾಪು ಅಂದ್ರೆ ಅವಳಿಗೆ ಭಾಳ ಇಷ್ಟ. ಏನ್ ಮಾಡೋದು, ಶಾಲೆಗೆ ಹೋಗಿದಾರೆ. ಹಾಯ್, ಓನದು ಓನದು ಹೆಂಗ್ ನಗತೈತೆ ನೋಡಿ ಸುಶೀಲ ಇದು. ಅವ್ರ ಅಜ್ಜಿಗೆ ನೋಡ್ದಂಗೆ ಆಗ್ತೈತೇನೋ ನಂಗೆ ನೋಡಿ ಹೆಂಗ್ ಮಾಡ್ತೈತೆ ನೋಡಿ. ಗಂಗಾ ಒಳಗಿದಾಳ ನೋಡು ಅಡುಗೆ ಮನೆಗೆ. ಏನೋ ಟೊಮೆಟೊ ಸಾರು ಮಾಡ್ತೀನಿ ಅಂತಿದ್ಲು. ಇದಾವೇನು ಕೇಳಿ ಇಸ್ಕೊಂಡು ಬಾವು. ಹ್ಞೂ, ಇದಾವೇನು ನೋಡಿ ಇಸ್ಕೊಂಡು ಹೋಗ್ತೀನಿ ಗಿರಿಜಕ್ಕ. ಈ ಹುಡುಗಿ ಕರ್ಕೊಂಡು ಬಂದೀನಿ, ಹೇಳೇ ಇಲ್ಲ ಅವ್ರಿಗೆ, ಮತ್ತೆ ಹುಡುಕ್ತಾ ಇರ್ತಾರೆ. ಇರು ಬರ್ತೀನಿ. ಇರ್ತಾವ ಕೇಳು. ಫೋನ್ ಬೇಕು ನಿನ್ಗೆ? ಬಿಸ್ಕೆಟ್ ತಿಂತಿ ಗಂಗಾ? ಇಲ್ಲಿ ಒಂದು ಪಾಪು ಬಂದೈತೆ, ಎರಡು ಪಾರ್ಲೇಜಿ ಬಿಸ್ಕೆಟ್ ಇದ್ರೆ ತಗೊಂಡ್ ಬಾ. ಗಂಗಾ ಅಕ್ಕ, ನೀವಾ? ಸಾರು ಒಗ್ಗರಣೆ ಕೊಟ್ಟು ಇನ್ನೇನು ಹೊರಗೆ ಬರ್ತಿದ್ದೆ, ಅಷ್ಟ್ರಲ್ಲಿ ನೀವೇ ಬಂದ್ಬಿಟ್ರಿ. ಅತ್ತೆ ಯಾವುದೋ ಪಾಪು ಬಂದೈತೆ, ಬಿಸ್ಕೆಟ್ ತಗೊಂಡ್ ಬಂದ್ರು. ಸ್ವಲ್ಪ ಉರಿ ಮಾಡಿಬಿಟ್ಟು ಬಿಸ್ಕೆಟ್ ತಗೊಂಡ್ ಬರೋಣ ಅಂತಿದ್ದೆ ನೋಡ್ರಿ. ಬನ್ನಿ ಅಕ್ಕ, ಅಲ್ಲೇ ಮನೆ ಐತೆ ನೋಡ್ರಿ, ಕೂತ್ಕೊಳ್ರಿ. ಇಲ್ಲ ಗಂಗಾ, ಕುಂದ್ರಲ್ಲ, ಹೋಗ್ಬೇಕು. ನಾನಿನ್ನು ಸಾರು ಏನೂ ಮಾಡಿಲ್ಲ ನೋಡು. ನಮ್ಮ ಮನೆಯವ್ರು ಇವತ್ತು ವಾರ ಅಂತ ಹೊಲಕ್ಕೆ ಹೋಗಿಲ್ಲ, ಮತ್ತು ಸಾರು ಮಾಡಿಲ್ಲ ಅಂದ್ರೆ ಬೈದ್ ಬಿಡ್ತಾರೆ. ಅದಕ್ಕೆ ಒಂದೆರಡು ಟೊಮೆಟೊ ಇಸ್ಕೊಂಡು ಹೋಗೋಣ ಅಂತ ಬನ್ನಿ. ಟೊಮೆಟೊ ಇಸ್ಕೊಂಡು ಬರಕ್ಕೆ ಸರೋಜ ಅವ್ರ ಮನೆಗೆ ಹೋಗಿದ್ನಿ. ಅಲ್ಲಿ ಅವ್ರ ತಂಗಿ ಅದು ಬಂದಿದ್ದಾರೆ, ಎಲ್ಲರೂ ಸೇರಿ ನಾಷ್ಟ ಮಾಡ್ತಿದ್ರು. ಅವ್ರ ತಂಗಿ ಪಾಪು ಒಂದೇ ಸಮ ಮಾಡ್ತಿತ್ತು, ಅವ್ರ ಅಮ್ಮಗೆ ತಿನ್ನಕ್ಕೆ ಬಿಡ್ತಿರ್ಲಿಲ್ಲ. ಅದಕ್ಕೆ ಎತ್ಕೊಂಡು ಈ ಕಡೆ ನಿಮ್ಮ ಮನೆ ಕರ್ಕೊಂಡು ಬನ್ನಿ. ಅವ್ರಿಗೂ ಹೇಳಿಲ್ಲ, ಮತ್ತೆ ಹುಡುಕ್ತಾ ಇರ್ತಾರೇನೋ. ಒಂದೆರಡು ಟೊಮೆಟೊ ಇದ್ರೆ ಕೊಡು, ಹೋಗ್ತೀನಿ. ಹೌದಾ, ಸರಿ ಅಕ್ಕ, ಕೊಡ್ತೀನಿ ರೀ. ನಾನು ಈಗ ಟೊಮೆಟೊ ಸಾರು ಮಾಡಿದ್ನಿ ನೋಡ್ರಿ. ಹೌದಾ, ನಾನು ಅದೇ ಸಾರು ಮಾಡ್ತೀನಿ ನೋಡಿ ಇವತ್ತು. ಮತ್ತು ಸಾರಿಗೆ ಏನಿರಲಿಲ್ಲ, ಸಂತೆಗೂ ಹೋಗಿಲ್ಲ. ನಮ್ಮ ಮನೆಯವ್ರು ಇವತ್ತ ಮನೇಲಿದ್ದಾರೆ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನಿನ್ನ ಹತ್ರನ ಸಾರು ಇಸ್ಕೊಂಡೋಗಿ ಊಟ ಮಾಡಿಬಿಡ್ತಿದ್ನಿ. ನಮ್ಮ ಮನೆಯವರಿಗೆ ದಬಾಯಿಸ್ಬೇಕು ಸಾರು, ಏನು ಮಾಡೋದು, ಮಾಡಲೇಬೇಕು. ಒಂದೆರಡು ಟೊಮೆಟೊ ಇಸ್ಕೊಂಡು ಹೋಗಕ್ಕೆ ಬಂದೀನಿ, ಎಲ್ಲೋ ಅಷ್ಟು ಕೊಟ್ಬಿಡ್ತಾಳೇನೋ. ಕೊಟ್ಟರೆ ಭಾಳ ಚೆನ್ನಾಗಿರ್ತೈತೆ. ಹೆಂಗೋ ಈ ವಾರ ಸಂತೆನೇ ಮಾಡಲ್ಲ, ಒಂದೊಂದು ಹಾಕಿ ಸಾರು ಮಾಡಿಬಿಡ್ತೀನಿ. ಅಕ್ಕ, ಇದು ತಗೊಳ್ಳಿ. ಅಯ್ಯೋ ಗಂಗಾ, ಇಷ್ಟೊಂದು ಟೊಮೆಟೊ ಬೇಡ, ಸಂತೆಗೆ ಹೋದ್ರೆ ತರಿಸ್ತೀನಿ. ಒಂದು ಒಂದು ಎರಡಾಗಿದ್ರೆ ಸಾಕಿತ್ತು ಸಾರಿಗೆ. ಇರ್ಲಿ ತಗೊಳ್ಳಿ ಅಕ್ಕ, ಟೊಮೆಟೊ ಇದಾವೆ ಇನ್ನು. ಆದರೂ ಗಂಗಾ, ಇಷ್ಟೊಂದು ಟೊಮೆಟೊ ಏನಾಗಲ್ಲ, ತಗೊಂಡೋಗ್ರಿ ಅಕ್ಕ. ಜಾಸ್ತಿ ಇರೋದಕ್ಕೇನೆ ನಿಮ್ಗೆ ಕೊಡ್ತಿರೋದು, ಇಲ್ಲಾಂದ್ರೆ ನಾನೆಲ್ಲಿ ಕೊಡ್ತಿದ್ನಿ. ಹೋಗುವಾಗ ಯಾರೇನೂ ಹೊತ್ಕೊಂಡು ಹೋಗಲ್ಲ. ನಮ್ಮ ಹತ್ರ ಜಾಸ್ತಿ ಇದ್ರೆ ಕೊಟ್ಟು ತಿನ್ನಬೇಕು, ಸ್ವಲ್ಪ ಇದ್ರೆ ಹಂಚ್ಕೊಂಡು ತಿನ್ನಬೇಕು. ಅದೇ ಅಲ್ವಾ ಮನುಷ್ಯನ ಒಳ್ಳೆ ಗುಣ.
ಛೇ, ನಾವು ಹೇಗೆಲ್ಲ ಯೋಚನೆ ಮಾಡ್ತೀವಿ, ಜಾಸ್ತಿ ಇದ್ರೆ ಇನ್ನೊಂದೆರಡು ವಾರ ಇಟ್ಕೊಂಡು ತಿನ್ಬೋದು, ಬೇರೆಯವ್ರಿಗೆ ಯಾಕೆ ಕೊಡಬೇಕು ಅಂತೀವಿ. ಆದರೆ ಗಂಗಾ, ತಪ್ಪು ತಪ್ಪು, ನಾನು ಇನ್ನು ಮುಂದೆ ಹೀಗೆ ಇರ್ತೀನಿ. ಅಕ್ಕ? ಹಾಂ ಗಂಗಾ, ಏನು ಯೋಚನೆ ಮಾಡ್ತಿದ್ದೀರಿ? ಏನಿಲ್ಲ ಗಂಗಾ, ಭಾಳ ಹೊತ್ತಾಯ್ತಲ್ಲ ಬಂದು, ನಮ್ಮ ಮನೆಯವ್ರು ಎಲ್ಲಿ ಹುಡುಕ್ತಾ ಇರ್ತಾರೇನೋ ಅಂತ ಯೋಚನೆ ಮಾಡ್ತೀನಿ. ಸರಿ, ನಾನು ಇನ್ನು ಬರ್ತೀನಿ. ಅಕ್ಕ, ಈಗಲೇ ಹೋಗಬೇಡಿ, ಒಂದು ಎರಡು ನಿಮಿಷ ಇರಿ, ಪಾಪುಗೆ ಬಿಸ್ಕೆಟ್ ತೊಗೊಂಡು ಬಂದ್ಬಿಡ್ತೀನಿ. ಪಾಪುಗೆ ಒಂಚೂರು ಎತ್ಕೋತೀನಿ, ನಂಗೆ ಭಾಳ ಇಷ್ಟ ಸಣ್ಣ ಮಕ್ಕಳಂದ್ರೆ. <laughs> ಸರಿ ಗಂಗಾ, ಆಯ್ತು ಬಾ. ಓಯ್ ಗುಂಡಿ, ಅಜ್ಜಿ ನೀನು ಸೇರ್ಕೊಂಡು ಏನೇನು ಆಟ ಆಡಿದ್ರಿ ಇಷ್ಟೊತ್ತು? ಭಾಳ ಹೊತ್ತಾಯ್ತು ಬಾ ಹೋಗೋಣ, ಬಾ ಬಾ ಬಾ. ಅಯ್ಯೋ ನೋಡ್ ಸುಶೀಲಾ, ಬರಲ್ಲ ಅಂತ ತಲೆ ಅಲ್ಲಾಡ್ಸ್ತೈತದು ಈ ವಯಸ್ಸಿಗೆ ಎಷ್ಟು ಚಾಲು ಆಯ್ತು ನೋಡು. ಬಾ ಬಾ ಬಾ. ಏ ಈಗಿನ ಕಾಲದಲ್ಲಿ ಮಕ್ಕಳೆಲ್ಲ ಹಂಗೆ ನೋಡಿದ್ರಿ ಜಕ. ಹ್ಞೂ ಭಾರಿ ಪಕ್ಕ ಇರ್ತಾವು. ಓಯ್ ಪಾಪು, ಬಿಸ್ಕೆಟ್ ಬೇಕಾ ನಿನ್ಗೆ? ಬಾ ಬಿಸ್ಕೆಟ್ ಕೊಡ್ತೀನಿ ಬಾ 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 ಬಾ. ಹೆಂಗ್ ನೋಡ್ತೈತ್ ನೋಡ್ರಿ ಅದು. ಬಿಸ್ಕೆಟ್ ಬೇಡ ನಿಂಗೆ? ಹ್ಮ್ ಬೇಡ ಬಿಸ್ಕೆಟ್. ಓನದು ಏನ್ ನಿನ್ನ ಹೆಸರು? ಓ ನಿನ್ನ ಹೆಸರು? ನಿಂಗ ನೋಡ್ತೈತ್ ನೋಡೋದು ಬಿಳಿ ಬಿಳಿ. ಈಗ ನೋಡ್ಬೇಕು ಸುಶೀಲಾ, ಭಾಳ ಹೊತ್ತಾಯ್ತು ಬಾ ಹೋಗೋಣಂತಂದ್ರೆ ಬರಲ್ಲ ಅಂತ ತಲೆ ಅಲ್ಲಾಡ್ಸ್ತೈತೆ ಅದು, ಎಷ್ಟು ಚಾಲು ಆಯ್ತು ನೋಡು. <laughs> ಹೌದಾ ಅತ್ತೆ? ಓಯ್ ಪಾಪು, ತಗೋ ಬಿಸ್ಕೆಟ್ ತಿನ್ನು. ಗಿರ್ಜಕ್ಕ, ಸುಶೀಲಕ್ಕ, ಇಲ್ಲಿದೇನು ನಮ್ ಗುಂಡಿ ಕರ್ಕೊಂಡು ಇಲ್ಲಿ ಎತ್ಕೊಂಡು ಬಂದು ನಾವು ಅಲ್ಲೆಲ್ಲ ಹುಡ್ಕಾಡತ್ತೀವಿ, ಎಲ್ ಕರ್ಕೊಂಡು ಹೋಯ್ತು ಹುಡುಗಿನ ಅಂತ. ಹೇಳಾದ್ರೆ ಬರ್ಬೇಕಿಲ್ಲ. ಸರೋಜ, ಟೊಮೆಟೊ ಇಸ್ಕೊಂಡ್ ಬರ ಗಿರ್ಜಕ್ಕ ಮನೆಗೆ ಬರ್ತಿದ್ನಿ.
ಹೆಂಗೋ ಬಾ ಒಳಗ.
ಆ ಹುಡುಗಿ ಬೇರೆ ಅವ್ರ ಅಮ್ಮಂಗೆ ಊಟ ಮಾಡಕ್ ಕೊಡ್ತಿರ್ಲಿಲ್ಲ, ಅದಕ್ಕೆ ಎತ್ಕೊಂಡ್ ಬಂದಿ ನೋಡು. ಓಯ್ ಗುಂಡಿ, ಬಿಸ್ಕೆಟ್ ತಿಂತಿದ್ದೀನಿ ನೀನು? ಹಿಂಗ ಅಡ್ಡಾಡ್ಕೊಂಡ್ ಇದ್ಬಿಡು, ಅಲ್ಲಿ ಅಮ್ಮ ಉಗ್ಗ ಕೊಡಕ್ಕೆ ಹುಡುಕ್ತೈತ್ ನಿನ್ನ. ಬಾ ಬಾ ಬಾ, ಉಗ್ಗ ಕುಡಿ ಅಂತಿ ಬಾ, ಹೋಗೋಣ ಹೋಗೋಣ ಬಾ. ಅಕ್ಕ, ಇನ್ನೂ ಸ್ವಲ್ಪ ತಿರ್ತಾ ಬಿಡಿ. ಇಲ್ಲ ಗಂಗಾ, ಕರ್ಕೊಂಡು ಹೋಗ್ತೀನಿ, ಹೊಟ್ಟೆಗೆ ಏನು ತಿಂದಿಲ್ಲ. ಅವ್ರಮ್ಮ ಈಗ ಸರಿ ಮಾಡೈತೆ, ತಿನ್ನಿಸ್ತೈತಂತೆ, ಅದಕ್ಕೆ ಕರ್ಕೊಂಡು ಹೋಗ್ತೀನಿ. ಕರ್ಕೊಂಡು ಬರ್ತೀನಿ ತಗೋ, ಇನ್ನೊಂದು ಎರಡು ದಿನ ಇರ್ತಾರೆ, ಕರ್ಕೊಂಡು ಬರ್ತೀನಿ ಇನ್ನೊಂದಿನ. ಸರಿ ಗಂಗಾ, ಗಿರಿಜಕ್ಕ ಬರ್ತೀವಿ. ಅಕ್ಕ ಇತ್ತಗೊಳ್ಳಿ ಪಾಪು ಕೊಡಿ ಬಿಸ್ಕೆಟ್. ಸರೋಜ, ಏನು ಹೆಸರು ಹುಡುಗಿದು? ಹೆಸರು ಪಲ್ಲವಿ. ಪಲ್ಲವಿ, ಓ ಪಲ್ಲವಿ, ಇರ್ತೀನಿ ನಿಲ್ಲೇ. ಸರೋಜ, ನಾನು ಹೋಗ್ತೀನಿ ಮುಂದೆ, ನಿನ್ ಮೆಲ್ಲಕ್ ಬಾ, ನಮ್ಮ ಮನೆಯವ್ರು ಬರ್ತಾರೆ, ಮತ್ತೆ ಸಾರು ಮಾಡ್ಬೇಕು, ನಾನು ಹೋಗ್ತೀನಿ. ಇಲ್ಲ, ನಾನು ಬರ್ತೀನಿ. ಸರಿ ಗಿರಿಜಕ್ಕ, ಗಂಗಾ ಬರ್ತೀವಿನ್ನು. ಹ್ಞೂ ಸರಿ ಆಯ್ತು, ಹೋಗಿ ಬರ್ರಿ. ಓಯ್ ಪಲ್ಲು, ಟಾಟಾ ಮಾಡು, ಟಾಟಾ, ಹೋಗ್ಬಾ. ಹಾ ಗಂಗಾ, ಇತ್ತಗೋ ನಿಮ್ಮ ಮಾವಂದಂಗಿ ಹೊಲ್ದಾಗೈತೆ, ಅವ್ರ ಗಂಟೊಳಗೆ ಚೆನ್ನಾಗಿ ಮಾಡ್ಸಿಡು. ಮತ್ತೆ ಇದು ಸೂಜಿ ದಾರ ಇಲ್ಲಿ ಕೈ ಸಿಗೋಂಗೆ ದೇವ್ರ ಪುಟ್ಟದಿಂದ ಎಲ್ಲಾದ್ರೂ ಇಡು. ಹ್ಞೂ ಸರಿ ಆಯ್ತತೆ. ಸಾರಾಗೈತೆ ನೋಡ್ರಿ, ಊಟ ಮಾಡ್ತೀರಂದ್ರೆ ನೀರು ಕೊಡ್ತೀನಿ. ಈಗ ಒಂದು ಗಂಟೆ ಆಗೈತೆ, ಹೊಟ್ಟೆ ಹಸಿವಿಲ್ಲ ಏನಿಲ್ಲ, ಬೆಳಗ್ಗೆದೇ ಜೀರ್ಣ ಆಗಿಲ್ಲ ನೋಡಿನು. ನಿಮ್ಮ ಮಾವ ಬರ್ಲಿ ತಗೋ, ಎಲ್ಲರೂ ಹೊಟ್ಟೆ ಕುತ್ಕೊಂಡು ಊಟ ಮಾಡೋಣಂತ. ಅದನ್ನಿಟ್ಟು ನೀನು ಒಂದು ಸ್ವಲ್ಪ ಹೊತ್ತು ಮಲ್ಕೋ, ನಾನು ಸೊಂಟ ನೋತೈತೆ ಅವಾಗಿಂದ ಕುತ್ಕೊಂಡು ಕುತ್ಕೊಂಡು ಒಂದು ಸ್ವಲ್ಪ ಉಳ್ಕೋತೀನಿ. ಹ್ಞೂ ಸರಿ ಆಯ್ತತೆ, ಮಾವ ಬಂದಾಗ ಎಬ್ಬಿಸ್ರಿ, ತಟ್ಟೆ ಮಾಡ್ತೀನಿ. ಹ್ಞೂ ಸರಿ ಆಯ್ತವ. ಹರೇ ರಾಮಕೃಷ್ಣ ಹರೇ.
ಗಂಗಾ, ಒಂಚೂರು ದಿಂಬ್ ಕೊಟ್ಟೋಗಿ ಮಲ್ಕೊಳ್ಳುವ. ಅತ್ತೆ, ಇತ್ತು ತಗೊಳ್ರಿ, ದಿಂಬಿದ್ರೇನೆ ಒಂಚೂರು ಸಮಾಧಾನ ನನಗೆ. ಗಂಗಾ, ಹೋಗ್ ನೀನು ಒಂದು ಸ್ವಲ್ಪ ಹೊತ್ತು ಮಲ್ಕೋ ಹೋಗು. ಅತ್ತೆ, ಆ ಕಡೆ ತಿರ್ಕೊಳ್ರಿ. ಯಾಕೆ ಗಂಗಾ, ನೀನು ಇಲ್ಲೇ ಮಲ್ಕೋತಿ? ಏಯ್ ಚಾಪೆ ನನಗೆ ಸಾಕಾಗ್ತೈತೆ, ಹೋಗಿ ನೀನು ಒಳಗೆ ಮಲ್ಕೋ ಹೋಗು. ಅತ್ತೆ, ಆ ಕಡೆ ತಿರ್ಕೊಳ್ರಿ ಅಂದಿದ್ದು ನಾನು ಮಲ್ಕೊಳಕ್ಕಲ್ಲ, ನೀವು ಬೆಳಗ್ಗೆ ಸೊಂಟ ನೋವು ಅಂತಿದ್ರಲ್ಲ, ಒಂದು ಸ್ವಲ್ಪ ಹೊತ್ತು ಹೋಗೋಣ ಅಂತ ಹಾಗೆ ಹೇಳ್ದೆ ಅಷ್ಟೇ. ಹೌದಾ ಗಂಗಾ? ಹ್ಞೂ ಸರಿ, ಒತ್ತು ಬಾ, ಸೊಂಟ ಭಾಳ ನೋವ್ತೈತೆ. ಅಯ್ಯೋ, ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ನೋ ಏನೋ ನೀನಂತ ಸೊಸೆ ಸಿಗಕ್ಕೆ. ಮಗಳಿದ್ದಿದ್ರು ಇಷ್ಟು ಕಾಳಜಿ ಮಾಡ್ತಿದ್ಲೋ ಇಲ್ಲೋ. ಬಾ ಒತ್ತು ಬಾ. ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದೆ, ದಯವಿಟ್ಟು ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.